ಶ್ರೀನಿವಾಸ್ ತಡರಾತ್ರಿ ಊರಿಗೆ ಹಿಂತಿರುಗುತ್ತಿದ್ದ. ರಸ್ತೆ ಖಾಲಿಯಾಗಿತ್ತು. ಸುತ್ತ ದಟ್ಟ ಕಾಡಿನ ಮಧ್ಯೆ ತಿಂಗಳು ಬೆಳಕಿನ ರಸ್ತೆಯಲ್ಲಿ ಕಾರ್ನಲ್ಲಿ ಹೊರಟಿದ್ದ. ಸಡನ್ನಾಗಿ ವಾತಾವರಣ ತಂಪಾಗಲು ಶುರುವಾಗುತ್ತೆ. ಮುಂದುಗಡೆ ಆತ ನೋಡ್ತಾನೆ, ಒಬ್ಳು ಮುದುಕಿ ಬಿಳಿ ಬಣ್ಣದ ಸೀರೆ ಉಟ್ಟು ರಸ್ತೆ ಬದಿಯಲ್ಲಿ ನಿಂತಿರ್ತಾಳೆ. ಅವಳು ತನ್ನ ದುರ್ಬಲ ಕೈಗಳಿಂದ ಕಾರನ್ನು ನಿಲ್ಲಿಸುವಂತೆ ಸನ್ನೆ ಮಾಡ್ತಾಳೆ. ಶ್ರೀನಿವಾಸ್ಗೆ ಏನೋ ವಿಚಿತ್ರ ಅನ್ನಿಸುತ್ತೆ. ಯಾಕೋ ಗಾಡಿ ನಿಲ್ಲಿಸೋದು ಬೇಡ ಅಂದ್ಕೊಳ್ತಾನೆ. ಆದರೂ ವಯಸ್ಸಾದವರು, ಏನೋ ತೊಂದರೆ ಇರಬೇಕು, ಈ ಹೊತ್ತಲ್ಲಿ ಗಾಡಿ ನಿಲ್ಲಿಸದೆ ಅವರನ್ನು ಈ ರೀತಿ ಬಿಟ್ಟು ಹೋಗೋದು ಸರಿಯಲ್ಲ ಎಂದೆನಿಸಿ ಗಾಡಿ ನಿಲ್ಲಿಸ್ತಾನೆ. ಮತ್ತೆ ಆಕೆಯನ್ನ ಕಾರ್ನಲ್ಲಿ ಹಿಂದೆ ಕೂರಿಸ್ತಾನೆ. ಕಾರ್ನಲ್ಲಿ ಹಿಂದೆ ಕುಳಿತ ಮುದುಕಿ ಅತಿ ಸಣ್ಣ ಧ್ವನಿಯಲ್ಲಿ ಹೇಳ್ತಾಳೆ, "ಒಳ್ಳೇದಾಗ್ಲಿ ನಿನಗೆ, ನಾನು ತುಂಬ ಸಮಯಗಳಿಂದ ಮನೆಗೆ ಹೋಗಿಲ್ಲ." ಶ್ರೀನಿವಾಸ್ಗೆ ಮುದುಕಿ ಮೇಲೆ ಕನಿಕರ ಬರುತ್ತೆ. ಅವನು ಹಾಗೇ ಡ್ರೈವ್ ಮಾಡುತ್ತಾ ನಿಮ್ಮ ಮನೆಯಲ್ಲಿ ಎಂದು ಕೇಳ್ತಾನೆ. ಇಲ್ಲೇ ಸ್ವಲ್ಪ ಮುಂದೆ ಅಂತ ಹೇಳಿ ಆಕೆ ತನ್ನ ಬೆರಳಿನಿಂದ ಮುಂದೆ ತೋರಿಸ್ತಾಳೆ. ಸ್ವಲ್ಪ ಮುಂದೆ ಹೋದಂತೆ ರಸ್ತೆ ಒಂದು ಹಳೆಯ ಸೇತುವೆ ಮೇಲೆ ಸೇರುತ್ತೆ. ಸೇತುವೆಯ ತುಕ್ಕು ಹಿಡಿದ ಕಬ್ಬಿಣ, ಅದರ ಮೇಲೆ ಕ್ರ್ಯಾಕ್ ಆಗಿರುವ ರೋಡ್, ಇಂತಹ ಒಂದು ಹಳೆ ಮತ್ತು ವಿಲಕ್ಷಣ ರಸ್ತೆಯ ಮೇಲೆ ಕಾರು ಚಲಿಸುತ್ತೆ. ಅಚಾನಕ್ಕಾಗಿ ಶ್ರೀನಿವಾಸ್ನ ಗಮನ ಕಾರ್ನ ಮಿರರ್ ಮೇಲೆ ಹೋಗುತ್ತೆ. ಮಿರರ್ನಲ್ಲಿ ಹಿಂದಿನ ಸೀಟನ್ನು ನೋಡಿದ ಶ್ರೀನಿವಾಸ್ನ ಮೈ ಜುಮ್ಮೆನಿಸುತ್ತೆ. ಹಿಂದಿನ ಸೀಟ್ನಲ್ಲಿ ಯಾರೂ ಇರೋದಿಲ್ಲ. ಸಡನ್ನಾಗಿ ಕಾರ್ನ ಇಂಜಿನ್ ಬಂದಾಗಿ ಬಿಡುತ್ತೆ. ಅಷ್ಟರಲ್ಲಿ ಒಂದು ಸಣ್ಣ ಧ್ವನಿ ಅವನ ಕಿವಿ ಮೇಲೆ ಬೀಳುತ್ತೆ, "ನಾನು ಮನೆ ತಲುಪಿದೆ." ನಂತರ ಶ್ರೀನಿವಾಸ್ಗೆ ಅಲ್ಲಿನ ಸ್ಥಳೀಯರಿಂದ ತಿಳಿಯುತ್ತೆ, ಕೆಲವು ವರ್ಷಗಳ ಹಿಂದೆ ಒಬ್ಬ ಹೆಂಗಸು ದಾರಿ ತಪ್ಪಿ ಆ ಜಾಗಕ್ಕೆ ಬಂದು ನಂತರ ಮನೆಗೂ ಹೋಗಲಾರದೆ ಅಲ್ಲೇ ಪ್ರಾಣ ಕಳೆದುಕೊಂಡು ಬಿಟ್ಟಿದ್ಲು ಅಂತ.